ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ಕಾಟನ್ ಲುಂಗಿಗಳಿಗೂ ಅಷ್ಟೇ ಅರಿಶಿಣದ ಕಲೆ ಅಥವಾ ಕಾಫಿ ಕಲೆಗಳು ಬಿದ್ದರೆ ಕ್ಲೀನ್ ಮಾಡೋದು ತುಂಬ ಕಷ್ಟ. ತೆಳು ಬಟ್ಟೆಗಳನ್ನೇ ಬೇಗ ಕ್ಲೀನ್ ಮಾಡ್ಬೋದು, ಕಾಟನ್ ಬಟ್ಟೆಗಳನ್ನು ಕ್ಲೀನ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ನಾನು ಇಲ್ಲಿ ಅರಿಶಿಣದ ಕಲೆ ಹೇಗೆ ತೆಗೆದು ನೋಡೋಣ. ವೈಟ್ ಲುಂಗಿಗೆ ಅರಿಶಿಣದ ನೀರನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನೋಡಿ. ಈ ಕಲೆ ಅಂತೂ ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಇದನ್ನು ನಾವು ಹೇಗೆ ತೆಗೆದು ನೋಡ್ಕೊಂಬರೋಣ. ಫಸ್ಟು ಅರಿಶಿನ ಬಿದ್ದಿರೋ ಜಾಗವನ್ನು ಚೆನ್ನಾಗಿ ಒರೆಸ್ಕೊಂಡ್ಬಿಡಬೇಕು. ನಂತರ ಒಂದರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಚಿಟಿಕೆಯಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಡೆಟಾಯ್ಲು, ಇದಂತೂ ಈ ಥರ ಕಲೆಗಳನ್ನು ತೆಗೆಯೋಕ್ಕೆ ತುಂಬ ಯೂಸ್ ಆಗುತ್ತೆ. ಒಂದು ಚಮಚದಷ್ಟು ಡೆಟಾಯ್ಲ್ನ ಹಾಕ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡ್ತಾ ಹೋಗಿ. ಒಂದು ಚಮಚದಷ್ಟು ಡೆಟಾಯ್ಲನ್ನು ತೊಗೊಂಡಿದ್ದೀನಿ. ಈಗ ಬ್ರಷಲ್ಲಿ ಈ ಥರ ಉಜ್ಕೊಂಬಿಡೋಣ ನೋಡಿ. ಇದೇ ಥರ ಬ್ರಷಲ್ಲಿ ಯಾವ ಜಾಗದಲ್ಲಿ ಕಲೆ ಆಗಿರುತ್ತೋ ಅದನ್ನು ಈ ಥರ ಬ್ರಷಲ್ಲಿ ನಾವು ಉಜ್ಕೊಳ್ಬೇಕು. ನಾವು ಬಟ್ಟೆ ತೊಳೆಯೋ ಬ್ರಷಲ್ಲಿ ಉಜ್ಜೋದಕ್ಕಿಂತ ಇದು ಚೆನ್ನಾಗಿ ಕ್ಲೀನ್ ಆಗುತ್ತೆ ನೋಡಿ. ಇದೇ.